ನಿಮ್ಮಲ್ಲ ಕೇಳ್ತೀವಿ ಮೇಲೆ ಕ್ರಮ ತಗೊಳ್ ಕೊಡ್ಬೇಕಾಗ್ತದೆ ಕೊಡು ಮೇಲಾಧಿಕಾರಿ ಯಾರಿದಾರೆ ಕಾಯ್ದೆ ಇರೋದಿಲ್ಲ ನಿಮ್ಮ ಮನೆ ಪೊಲೀಸ್ ಸ್ಟೇಷನ್ ನಿಮ್ಮ ಮನೆ ಇದು ಮಾಡಿದೀರ ಜೇಲ್ ಅದು ಯಾರು ಕೇಳವ್ರು ನಿಮ್ಮನ್ನ ಗಾಡಿಯಪ್ಪ ತಗೋ ಗಾಡಿ ಹೇಗೆ ಮಾಡ್ತಾರೆ ಇವರು ಸರ್ ತಗೋಸಿ ಮಾಡಿದ್ರಾ ಫೇಶಲ್ ಅಲ್ಲಪ್ಪ ಜೈಲಿಗೆ ಹಾಂ ಏನು ಪ್ರಾಬ್ಲಮ್ ರೀ ನಿಮಗೆ ಹಾಂ ಯಾರು ಕ್ಲೈಂಟ್ ಸಿಗ್ತಾರೆ ಅಲ್ಲಿ ಇನ್ಸ್ಟ್ರಕ್ಷನ್ ತಗೋಬೇಕು ಗಾಡಿ ಹಾಕ್ಬಿಡೋಲ್ಲ ಒಳಗಡೆ ಏ ಮಾಡಿದ ಪ್ರಾಬ್ಲಮ್ ಯಾರು ಹಿಡಿದು ಸರ್ ನಮ್ಮ ಸಾಹೇಬ್ರ ಅನುಮತಿ ನಮ್ಮ ಯಾಕೋ ಅನುಮತಿ ಏನು ಅಡ್ರೋ ಕೆಟ್ಟಿದೆಯೋ ಗೊತ್ತ ಅರ್ಥ ಆಗೋಲ್ಲ ಹೌದು ಸರ್ ಜೇವಿ ಇರೋದು ಯಾರಿಗ

அடோ <muchas> கழார்த்து

ಆ ಸಪೋರ್ಟ್ ಮಾಡೋನ ಪರವಾಗಿಲ್ಲ ಏ ಹೋಗಬೇಕು 1 2 ಕಿಲೋಮೀಟರ್ ಓಡಬೇಕು 2 ಕಿಲೋಮೀಟರ್ ಎಲ್ಲಿದೆ ಸರ್ 200 ಮೀಟರ್ ಇದೆ ಸರ್ ಆಯ್ತು ನಮಗ ಡ್ರಾಪ್ ಮಾಡಿ ಬರ್ತಾರಲ್ಲ ಒನ್ ಇದೆ ಅಲ್ಲ ಪೊಲೀಸ್ ಪ್ರಾಬ್ಲಮ್ ಸೆಕ್ಯೂರಿಟಿ ಪರ್ಪಸ್ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ಏನಿದೆ ಚೆಕ್ ಮಾಡಿ ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರಲ್ವಾ ಚೆಕ್ ಮಾಡಿ ಲ್ಯಾನ್ ನಮಗ ಡ್ರಾಪ್ ಮಾಡಿ ಬರ್ಮಿ ಚೆಕ್ ಮಾಡಿ ಅಥವಾ ರೈಟಿಂಗ್ ಕೊಡಿ ನಾನು ವಿಲ್ ಸೀ ಯು ಅಟ್ ಪೋರ್ಟ್ ನಾ 어디서? <truh> 어. yawon